Hello, good morning friends, welcome to my channel Trade with Hemanth. ಇವತ್ತಿನ ಡೇಟು 8 April 2025. ಈಗ ಟೈಮ್ ಆಗ್ತಾಯಿದೆ 10 ಗಂಟೆ 22 ನಿಮಿಷ. ನಿನ್ನೆದು ನನ್ನ ಹತ್ರ ಕ್ಯಾರಿ ಫಾರ್ವರ್ಡ್ ಪೊಸಿಷನ್ ಇತ್ತು. ನಿನ್ನೆ ವೀಡಿಯೋ ನೋಡಿದ್ರೆ ಗೊತ್ತಿರುತ್ತೆ. 22,700 ಕಾಲು ಬೈ ಮಾಡ್ಕೊಂಡು ಹೋಗಿದ್ದೆ, ಜೊತೆಗೆ 22,900 ಕಾಲ್ನ ಸೆಲ್ ಮಾಡ್ಕೊಂಡು ಹೋಗಿದ್ದೆ. ಸೊ ಅದರಲ್ಲಿ ನಾನು 8,764 ರೂಪಾಯಿ ಪ್ರಾಫಿಟ್ನ ಬುಕ್ ಮಾಡಿದ್ದೀನಿ. ನಿನ್ನೆ 5,500 ಚಿಲ್ಲರ್ ಓಡ್ತಾಯಿತ್ತು, ಇವತ್ತು ಅರೌಂಡು 9,000 ಚಿಲ್ಲರ್ ಓಡ್ತಾಯಿತ್ತು. ಅಷ್ಟು ನಾನು ಎಕ್ಸಿಟ್ ಆಗೋಷ್ಟರಲ್ಲಿ ಅದು 8,700 ರುಪೀಸ್ ಮಾತ್ರ ಕೈಗೆ ಸಿಕ್ತು. ಸೊ ಮಾರ್ಕೆಟು ಅಲ್ಲಿಂದನೇ ಬೀಳೋ ರೀತಿ ಇದ್ದರಿಂದ ನಾನು 22,600 ಕಾಲ್ನ ಸೆಲ್ ಮಾಡ್ಕೊಂಡಿದ್ದೀನಿ at a rate of 133. ಈಗದು 71 ರುಪೀಸಲ್ಲಿದೆ. ಸೊ ನೀವು ನೋಡ್ಬೋದು, ಬೆಳಗ್ಗೆ ನಾನು 22,700 238ಗೆ ಎಕ್ಸಿಟ್ ಆಗಿದ್ದೀನಿ, 22,900 155 ಎಕ್ಸಿಟ್ ಆಗಿದ್ದೀನಿ. ಆಮೇಲೆ ನಾನು 22,600 ಕಾಲ್ನ ಎರಡೆರಡು ಲಾಟಲ್ಲಿ ಟ್ರೇಡ್ ಮಾಡೋಕ್ಕೆ ನೋಡಿದೆ. ಫಂಡ್ ಎಲ್ಲ ನಾನು ಮೂವ್ ಮಾಡಿರೋದ್ರಿಂದ AC ಅಗರ್ವಾಲಿಗೆ ಇದರಲ್ಲಿ ಒಂದು ಲಾಟ್ ಮಾತ್ರ ಪಾಸಿಬಲ್ ಆಯಿತು. ಸೊ ಈಗ ಅರೌಂಡ್ 12,600 ರುಪೀಸ್ ಪ್ರಾಫಿಟು ನಡೀತಾ ಇದೆ. ಈ 22,600 ಕಾಲ್ನ ನಾನು ಟಾರ್ಗೆಟಾಗಿ 60 ರುಪೀಸಿಗೆ ಪ್ಲೇಸ್ ಮಾಡಿದ್ದೀನಿ. ಇವತ್ತು ಆ್ಯಕ್ಚುಲಿ AC ಅಗರ್ವಾಲಲ್ಲಿ ಟ್ರೇಡ್ ಮಾಡಬೇಕಾಗಿತ್ತು. ಸೊ ಫಸ್ಟ್ ಆಗಿದ್ದರಿಂದ ಅದರಲ್ಲಿ ಲೆಗ್ ಪ್ಲೇಸಿಂಗ್ ಎಲ್ಲ ಸ್ವಲ್ಪ ಡಿಫಿಕಲ್ಟ್ ಆಗ್ತಾರಿಂದ ನಾಳೆಯಿಂದ ಅದರಲ್ಲಿ ವೀಡಿಯೋ ರೆಕಾರ್ಡಿಂಗ್ ಮಾಡ್ತೀನಿ. ಆ್ಯಕ್ಚುಲಿ ಅದರಲ್ಲಿ ಟ್ರೇಡ್ ಪ್ಲೇಸ್ ಮಾಡಿಟ್ಟಿದ್ದೀನಿ. ಅದನ್ನು ನಾನಿವತ್ತು 22,600 ಮತ್ತು 22,100 ಕಾಲು ಪುಟ್ಟು ಎರಡು ಸೆಲ್ ಮಾಡಿ ಹೆಜ್ಜಿಂಗ್ ಪರ್ಪಸ್ಗೋಸ್ಕರ ಫಾರ್ವರ್ಡ್ ಬೈ ಮಾಡಿ ಇಟ್ಟಿದ್ದೀನಿ. ಅರೌಂಡ್ 500 ರುಪೀಸ್ ಪ್ರಾಫಿಟ್ ನಡೀತಾ ಇದೆ ಅದರಲ್ಲಿ.
22,369 bottom ಮಾಡಿದೆ. ನಾನು ಟಾರ್ಗೆಟು 22,600 ಕಾಲ್ಗೆ 60 ರುಪೀಸ್ ಇಟ್ಟಿದ್ದೀನಿ. ಬಟ್ ಅದು ಲೋ ಮಾಡಿರೋದು 60 ರುಪಿ 40 ಪೈಸೆಗೆ. ಜಸ್ಟ್ 40 ಪೈಸೆಯಿಂದ ಟಾರ್ಗೆಟ್ ಹಿಟ್ ಆಗೋದು ಮಿಸ್ ಆಗಿದೆ.
ಮಾರ್ಕೆಟು 22,400 ಸಸ್ಟೈನ್ ಆಗಿದೆ. ಅದ್ರ ಕೆಳಗೆ ಬಂದರೆ ಮಾತ್ರ ನನಗೆ 60 ರುಪೀಸು ಟಾರ್ಗೆಟ್ ಇವತ್ತು ಹಿಟ್ಟಾಗುತ್ತೆ.
ಮಾರ್ಕೆಟು 22,400 ಕೆಳಗಡೆ ಬಂದಿದೆ. ಸೊ ಪ್ರೀಮಿಯಮ್ ಈಗ 70 ರುಪೀಸಲ್ಲಿ ನಡೀತಾ ಇದೆ. ನನ್ನ ಟಾರ್ಗೆಟ್ ಇರೋದು 60 ರುಪೀಸ್ಗೆ. ಈ ಸತಿನೂ ಬಾಟಮು 61 ರುಪಿ 20 ಪೈಸೆಗೆ ಬಂದು ಮಾರ್ಕೆಟು ಟರ್ನ್ ಆಯಿತು. 61.30, 61.60. ಸೊ ಎಕ್ಸಿಟ್ ಆಗಿದೆ. ಸೊ ನಾನು ಬೈ ಲೆಗ್ಗನ್ನು ನಾನೀಗ ಎಕ್ಸಿಟ್ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ಬೋದು, ಇಂಟ್ರಾಡೇಲಿ ನಾನು ಬುಕ್ ಮಾಡಿರೋದು ಇವತ್ತಿನ 22,600 ಮತ್ತು 23,000 ಕಾಲ್ ಏನಿದೆ ಈ ಪೇರು. ಈ ಪೇರಲ್ಲಿ ನನಗೆ ಪ್ರಾಫಿಟ್ ಆಗಿರೋದು 5,486 rupees, loss ಆಗಿರೋದು 675 rupees, around 4,800 rupees ಇದ್ರಲ್ಲಿ ಪ್ರಾಫಿಟ್ ಆಗಿದೆ. ಇನ್ನು ಕ್ಯಾರಿ ಫಾರ್ವರ್ಡ್ ಇದು ಪೊಸಿಷನ್ಲಿ 22,700 ಕಾಲು ಮತ್ತು 22,900 ಕಾಲು 17th expire ಇದು. ಅದರಲ್ಲಿ ನನಗೆ ಅರೌಂಡ್ 8,500 ರುಪೀಸ್ ಪ್ರಾಫಿಟ್ ಆಗಿದೆ. ಸೊ ಟೋಟಲ್ ಆರ್ಡರ್ಸು 11 ಆಗಿದೆ. ಅದರಲ್ಲಿ ಎಕ್ಸಿಕ್ಯೂಟೆಡ್ ಬರೀ 7 ಅಷ್ಟೇ, ಇನ್ನು ಉಳ್ಕಿದ್ದು ರಿಜೆಕ್ಷನ್ ಆರ್ಡರ್ಸ್ ಇರುತ್ತೆ. That's it for today, friends. Thank you. Thank you for watching the video.